ನಮ್ಮ ಕಾಲೇಜಿನಲ್ಲಿ ಶ್ರೀ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ವತಿಯಿಂದ ನಡೀತಿರುವಂಥ ಈ ಸಿದ್ಧಾರ್ಥ ಪದವಿ ಪೂರ್ವ ಕಾಲೇಜು, ಇಲ್ಲಿ ನಾವು ನಮ್ಮ ಎಲ್ಲ ಅಂದರೆ ನಮ್ಮ ಈ ಊರಿನ ತಾವರೆಕೆರೆಯ ಗ್ರಾಮಸ್ಥರು ಮತ್ತು ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಶಿವಕುಮಾರ್ ಸರ್ ಅವರು, ನಾಯಕ್ ಸರ್ ಅವರು ಮತ್ತು ಇಲ್ಲಿನ ಹಿರಿಯ ವಿದ್ಯಾರ್ಥಿಗಳು ಮತ್ತು ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಬಿಸಿಯೂಟದ ವ್ಯವಸ್ಥೆಯನ್ನು ಆಯೋಜಿಸಿಕೊಂಡಿದ್ದೀವಿ. ಆ ಒಂದು ಸಹಾಯಕ್ಕಾಗಿ ನಮ್ಮ ಕೋರಿದಾಗ ಶಶಿಧರ್ ಗೌಡ್ರವರು, ಎ ಪಿ ಎಮ್ ಸಿ ಮಾಜಿ ಅಧ್ಯಕ್ಷರು, ಈ ಒಂದು ದ ಅಕ್ಕಿಯನ್ನು ಒಂದು ಕೊಟ್ಬಿಟ್ಟು ನಮಗೆ ಸಹಾಯವನ್ನು ಮಾಡಿದ್ದಾರೆ. ಮತ್ತು ಸತೀಶ್ ಸರ್ವೇಯರ್ ಅವರು ಕೂಡ ಸಹಾಯವನ್ನು ಒದಗಿಸಿದ್ದಾರೆ. ಅವರಿಗೆ ನಮ್ಮ ಕಾಲೇಜು ಮತ್ತು ಉಪನ್ಯಾಸಕ ವರ್ಗದವರಿಂದ, ಗ್ರಾಮಸ್ಥರ ಪರವಾಗಿ ಮತ್ತು ಶಿಕ್ಷಣ ಸಂಸ್ಥೆ ವತಿಯಿಂದ ತುಂಬು ಹೃದಯದ ಧನ್ಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಏನು ಈ ತಾವರೆಕೆರೆ ಶ್ರೀ ಸಿದ್ಧಾರ್ಥ ಪದವಿ ಪೂರ್ವ ಕಾಲೇಜಿನಲ್ಲಿ ಏನು ನಾವು ಮಧ್ಯಾಹ್ನ ಒಂದು ಊಟದ ವ್ಯವಸ್ಥೆ ನಾವೇನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಈ ವರ್ಷ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಅದಕ್ಕೆ ಬಹಳಷ್ಟು ಕಡೆಗಳಿಂದ ಉತ್ತಮವಾದಂಥ ಒಂದು ಪ್ರತಿಕ್ರಿಯೆ ಬರ್ತಾ ಇದೆ. ಎಲ್ಲರ ಕಡೆಯಿಂದನೂ ಕೂಡ ಒಂದು ಪ್ರೋತ್ಸಾಹ ಕೂಡ ಸಿಗ್ತಾ ಇದೆ. ಆ ಪ್ರೋತ್ಸಾಹದ ನಿಟ್ಟಿನಲ್ಲಿ ಇವತ್ತು ಶಶಿಧರ್ ಗೌಡ್ರವರು, ಮಾಜಿ ಎ ಪಿ ಎಮ್ ಸಿ ಅದರ ಅಧ್ಯಕ್ಷ ಆಗಿರ್ತಕ್ಕಂಥವ್ರು, ಇವತ್ತು ನಮ್ಮ ಕಾಲೇಜಿಗೆ ಅಕ್ಕಿಯನ್ನು ಮತ್ತು ಎಣ್ಣೆಯನ್ನು ಇವತ್ತು ನಮ್ಮ ಕಾಲೇಜಿಗೆ ಆ, ಮಕ್ಕಳ ಒಂದು ಬಿಸಿ ಊಟದ ಕಾರ್ಯಕ್ರಮಕ್ಕೆ ಇವತ್ತು ನೀಡಿರ್ತಾರೆ. ಈಗಾಗಲೇ ನಮ್ಮ ಸರ್ ಹೇಳ್ಕೊಂಡಾಗ ಈ ಹಿಂದೆ ಕೂಡ ಅವರು ತಾಲೂಕು ಮಟ್ಟದ ಕ್ರೀಡಾಕೂಟಕ್ಕೆ ನಮಗೆ ಸಹಾಯವನ್ನು ಮಾಡಿದರು. ಇದೇ ರೀತಿಯಾದಂಥ ಒಂದು ಸಹಾಯ ಎಲ್ಲರೂ ಕೂಡ ಏನೋ ಮಾಡೋದ್ರ ಮೂಲಕ ಸೊ ನಮ್ಮ ಕಾಲೇಜ್, ಯಾಕೆಂದರೆ ಇಲ್ಲಿ ಭಾಳಷ್ಟು ಜನ ಹಳ್ಳಿಯಿಂದ ಬರ್ತಕ್ಕಂಥ ಬಡ ವಿದ್ಯಾರ್ಥಿಗಳು, ಗ್ರಾಮೀಣ ವಿದ್ಯಾರ್ಥಿಗಳೇ ಬರ್ತಕ್ಕಂಥದ್ದು. ಆ ಎಲ್ಲರಿಗೂ ಕೂಡ ಏನಪ್ಪ ಅಂದರೆ ಈ ಒಂದು ಮಧ್ಯಾಹ್ನದ ಬಿಸಿ ಊಟ ಒಂದು ಪ್ರೇರಣೆ ಆಗಲಿ, ಆ ಮೂಲಕ ಎಲ್ಲ ವಿದ್ಯಾರ್ಥಿಗಳಿಗೂ ಈ ಒಂದು ಸೇವೆ ಸಿಗುವಂತಾಗಲಿ, ಆ ಮೂಲಕ ಒಂದು ಈ ಒಂದು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಈ ಒಂದು ಕಾಲೇಜು ಉತ್ತಮ ರೀತಿಯಲ್ಲಿ ಈ ಹಿಂದೆ ನಾವು ಆ, ಫಲಿತಾಂಶದಲ್ಲಿ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ನಾವು ನಮ್ಮ ಆ, ಕಾಲೇಜನ್ನು ನಾವು ಗುರುತಿಸ್ಕೊಂಡಿದ್ವಿ. ಈಗ ನಾವು ಹೊಸದಾಗಿ ಈ ಒಂದು ಬಿಸಿ ಊಟನ ಪ್ರಾರಂಭ ಮಾಡೋದ್ರ ಮೂಲಕ ಈ ಒಂದು ಆ, ಏನು ನಮ್ಮ ಹೆಸರನ್ನು ಮತ್ತಷ್ಟು ನಾವು ಎಲ್ಲ ಕಡೆ ನಾವು ನಮ್ಮ ಹೆಸರನ್ನು ಹೆಚ್ಚಿಸ್ಕೊಳ್ತಾ ಇದ್ದೀವಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಕಾರಣಕರ್ತರು ಹಾಗೆ ಈಗಾಗಲೇ ಹೇಳ್ಕೊಂಡಂಗೆ ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯ ನೂತನ ಅಧ್ಯಕ್ಷ ಆಗಿರ್ತಕ್ಕಂಥ ಆ, ಶ್ರೀಯುತ ಟಿ ಸಿ ಎಸ್ ನಾಯಕರವರು ನಮಗೆ ಈ ಒಂದು ಎಲ್ಲ ಕಡೆಯಿಂದ ಬರ್ತಕ್ಕಂಥ, ಅಂದರೆ ಈ ಕಾಲೇಜಿನಲ್ಲಿ ಓದೋಗಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳು, ಈ ಕಾಲೇಜಿನಲ್ಲಿ ಓದಿ ಯಾವ್ದಾಗಿ ಈಗಾಗಲೇ ಕೆಲಸದಲ್ಲಿರ್ತಕ್ಕಂಥ ವಿದ್ಯಾರ್ಥಿ, ಸಾರಿ, ಏನು ಕೆಲಸ ಇರ್ತಕ್ಕಂಥವ್ರು, ಇವರೆಲ್ಲರನ್ನು ಕಾಂಟ್ಯಾಕ್ಟ್ ಮಾಡಿ ಅವರೆಲ್ಲರನ್ನೂ ಸಹ ಒಂದು ಗುಂಪನ್ನು ಮಾಡಿಕೊಂಡು ಅವರಿಂದ ಸಹಾಯವನ್ನು ಪಡೆದು ಆ ಈ ಒಂದು ಮಕ್ಕಳಿಗೆ ಪ್ರತಿದಿನ ಏನಪ್ಪ ಅಂದರೆ ಒಂದು ಊಟದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿಯಾದಂಥ ಒಂದು ಸಹಕಾರ, ಬೆಂಬಲ ಆ, ಒಂದು ಎಲ್ಲರಿಂದನೂ ಕೂಡ ಸಿಗುವಂತಾಗಲಿ. ಇನ್ನೂ ಹೆಚ್ಚೆಚ್ಚು ಆ ದಾನಿಗಳ ಮೂಲಕ ನಮ್ಮ ಕಾಲೇಜಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಈ ಒಂದು ಮ- ಮಧ್ಯಾಹ್ನದ ಬಿಸಿ ಊಟ ಅನುಕೂಲ ಆಗಲಿ ಅಂತ ಹೇಳ್ತಾ, ಸೊ ಈ ಒಂದು ಆ, ಏನೋ ಇವತ್ತೇನು ಕೋ- ಏನೋ ಇವತ್ತು ಏನೋ ಅಕ್ಕಿಯನ್ನು ಮತ್ತು ಎಣ್ಣೆನ ದಾನವಾಗಿ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಆ, ಅಭಿನಂದನೆಗಳು ಹೇಳ್ತಾ, ಅವರಿಗೆ ದೇವರು ಆಯುಷ್, ಆರೋಗ್ಯವನ್ನು, ಸಂತೋಷ, ಸುಖ, ಸಮ್ಮದ ನೆಮ್ಮದಿಯನ್ನು ಕೊಡಲಿ ಅಂತೇಳಿ ಈ ಮೂಲಕ ಪರವಾಗಿ, ಪ್ರಾಂಶುಪಾಲರ ಪರವಾಗಿ, ನಮ್ಮೆಲ್ಲ ಉಪನ್ಯಾಸಕರ ಪರವಾಗಿ, ನಮ್ಮೆಲ್ಲ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ತುಂಬ ಹೃದಯದ ಏನೋ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.